Birthday to you. Happy birthday to you.
Happy birthday ನಮ್ಮ ಅನಿತಮ್ಮನ್ birthday. Wish you happy happy birthday.
Thank you.
Hi, hello, welcome back to Vidhya Shree's vlog. So ಇವತ್ತು ವೈಕುಂಠ ಏಕಾದಶಿ ಆಗಿರುತ್ತೆ. ಸೊ ಹಾಗೆ ಅನಿತಾ ಅಕ್ಕಂದು ಬರ್ತಡೇ ಕೂಡ. Happy birthday Anita.
Thank you.
Thank you. ಆಹಾ, ಅಡ್ಡಡ ಅಡ್ಡಡ ಇಡಿ, ಹಿಂಗ್ ಹಿಂಗಿಡಿ. ಹಾಂ.
Thank you.
Thank you ಅಂತೆ. ಬರ್ತಡೇಗಲ್ಲೇ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಅಂಜು ಅವರ ಮನೆ ದೇವರು ತಿರುಪತಿ. ಸೊ ಹಾಗಾಗಿ ಅವ್ರ ಮನೆಯಲ್ಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು. ಏನಿಲ್ಲ, ಸಿಂಪಲ್ ಆಗಿ ಮನೆಯಲ್ಲೇ ಪೂಜೆ. ಲೇ, ನನ್ನ ಮಖ ತೋರ್ಸೆ.
ಕಾಣಿಸ್ತೈತೆ.
ಹಿಂಗ್ ಹಿಂಗಿಡಿಯ, ಹಿಂಗಿಡಿಯ, ಅಡ್ಡಡ್ಡ ಹಿಡಿಯಮ್ಮಿ.
ಐತೆ.
ನಮ್ಮೊಳಗೆ ಎಷ್ಟು ಹೇಳ್ಕೊಟ್ರು ಅಷ್ಟೇ ಬರಲ್ಲ, ಏನ್ ಮಾಡೋದು?
ಹಿಂಗೆ ಚೆನ್ನಾಗಿ.
ಬೇಡ. ಸೊ ಈಗ ಅಕ್ಕಿ ಹಿಟ್ಟಿನ ದೀಪ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ನೋಡಿ, ಆ್ಯಂಡ್ ಸೆಲೆಬ್ರೇಷನ್ಸ್ ಕೂಡ ಹೇಗಿರುತ್ತೆ. ವೈಕುಂಠ ಏಕಾದಶಿ ಆಗಿರೋದ್ರಿಂದ ಇಲ್ಲಿ ಇವ್ರ ಮನೆ ತಿರುಪತಿ ಇದೆ ಮನೆ ದೇವರು. ಆ್ಯಂಡ್ ಹಾಗಾಗಿ ಇಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಆ್ಯಂಡ್ ತುಳಸಿ ಹೂವು ಡೆಕೋರೇಷನ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಆ್ಯಂಡ್ ಚಿಕ್ಕದಾಗಿರೋದ್ರಿಂದ ಚಕ್ಕವಾಗಿ ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಆ್ಯಂಡ್ ಹಾಗೆ ನಮ್ಮನೆ ದೇವರು ಶಿವ ಆ್ಯಂಡ್ ಅನಿತಕ್ಕವ್ರ ಮನೆ ದೇವರು ಶಿವ. ಇದು ಸ್ಪೆಷಲ್ ಆಗಿರುತ್ತೆ ಅಂಜು ಅಕ್ಕನ ಮನೆಯಲ್ಲಿ. ವರ್ಷ ವರ್ಷವೂ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ, ಅಲ್ಲಿ ಅಭಿಷೇಕ ಕೊಟ್ಟಿರ್ತೀವಿ. ಸೊ ಈ ವರ್ಷ ಕೂಡ ಹೋಗಿ ಬರ್ತಾಳೆ ಅಂಜು. ಸೊ ನಾವೆಲ್ಲ ಮನೆಯಲ್ಲೇ ಇರ್ತೀವಿ. ಆ್ಯಂಡ್ ಅವಳು ಹೋಗಿ ಪ್ರಸಾದ ಎಲ್ಲ ಇಸ್ಕೊಂಡು ಬರ್ತಾಳೆ. ಆ್ಯಂಡ್ ಅವ್ರ ಊರಲ್ಲಿ ಲಕ್ಷ್ಮೀ ದೇವಸ್ಥಾನದಲ್ಲಿ ತುಂಬ ಸ್ಪೆಷಲಾಗಿ ಮಾಡ್ತಾರೆ ಇದನ್ನು, ವೈಕುಂಠ ಏಕಾದಶಿನ. ಸೊ ಅಲ್ಲಿಗೆ ಹೋಗ್ತಿದ್ವಿ, ಬಟ್ ಈ ಸಲ ಮಾಡಿಲ್ಲ ಅನ್ಕೋತೀನಿ ಅಲ್ಲಿ. ಸೊ ಹಾಗಾಗಿ ಹೋಗಿಲ್ಲ. ಇಲ್ಲೇ ನಮ್ಮನೆ ಹತ್ರ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರ್ತಾಳೆ ಇವಳು. ಆ್ಯಂಡ್ ಈಗ ಫಸ್ಟು ಎಲ್ಲ ಫ್ಲವರ್ ಡೆಕೋರೇಷನ್ನು, ಸ್ನಾನ ಮುಗಿಸಿ ಫ್ಲವರ್ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಸೊ ಔಟ್ಕಮ್ ಹೇಗೆ ಬರುತ್ತೆ ಅಂತ ನೋಡಿ ನೀವು ಕೂಡ. ಆ್ಯಂಡ್ ಅನಿತಕ್ಕ ವೀಡಿಯೋ ಮಾಡ್ತಾ ಇರೋದ್ರಿಂದ ಅವಳಿಗೆ ಎಷ್ಟು ಟರ್ನು ಫುಲ್ ಶೇಕ್ ಮಾಡಿಬಿಟ್ಟಿದ್ದಾಳೆ ವೀಡಿಯೋನ. ಆ್ಯಂಡ್ ಶಾರ್ಟ್ಸ್ ಕೂಡ ಹಿಡಿಬೇಕಿತ್ತಲ್ವ, ಸೊ ಹಾಗೆ ಹೀಗೆ ಎಲ್ಲ ಶೇಕ್ ಶೇಕ್ ಫುಲ್ ಶೇಕ್ ಮಾಡಿಬಿಟ್ಟಿದ್ದಾಳೆ. ಆ್ಯಂಡ್ ಈಗ ಮೇನ್ ಇಂಪಾರ್ಟೆಂಟ್ ಬಂದು ನಾನು ಮಾಡ್ತಿರೋದು ಅಕ್ಕಿ ಹಿಟ್ಟಿನ ದೀಪ. ಸೊ ಇದನ್ನು ನಾನು ಶಿವರಾತ್ರಿ ಹಬ್ಬ, I mean ಏನು, ಕಾರ್ತಿಕ ಸೋಮವಾರದಲ್ಲಿ ಮಾಡಿದ್ದೆ ನಮ್ಮನೆ ದೇವರಿಗೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೂ ವಿಷ್ಣುವಿಗೆ, ಅಂದರೆ ತಿರುಪತಿ ದೇವರಿಗೆ ಈ ಅಕ್ಕಿ ಹಿಟ್ಟಿನ ದೀಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದು ಪ್ರಾಮುಖ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟು, ಅದಕ್ಕೆ ಬೇಕಾದಷ್ಟು ಬೆಲ್ಲ ಪೌಡ್ರು ಆ್ಯಂಡ್ ಹಾಗೆ ನೀವು ಹಾಲನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಬಿಸಿ ನೀರು ಕೂಡ ಹಾಕೊಂಡು ಈ ಥರ ದೀಪ
ಗಗನನ್ ನೋಡಿ ವಿಶ್ ಮಾಡ್ದ್ಯಾ?
ಹಾಂ.
ಹಿಟ್ಟನ್ನು ಚಪಾತಿ ಅದಕ್ಕೆ ಬರೋ ಆ ಥರ ಕಲಿಸ್ಕೊಂಡು ನೀವು ಕೂಡ ಈ ಥರ ದೀಪದ ಥರ ಮಾಡ್ಕೋಬೋದು, ಇಲ್ಲ ದೀಪದ ರೂಪದಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಉದ್ದಕ್ಕೆ ಮಾಡಿ ಅದನ್ನು ದೀಪ ಬತ್ತಿ ಹಾಕೋ ಹಾಗೆ ಮಾಡ್ಕೋಬೋದು.
ಹ್ಞೂ. ಹ್ಞೂ. ಹಾಂ. ಹಾಂ ಹಾಂ. ಇನ್ನೇನಿಲ್ಲಪ್ಪಿ,
ಆ್ಯಂಡ್ ಇಲ್ಲಾಂದರೆ ನಿಮಗೆ ಅಮೆಜಾನ್ನಲ್ಲಿ ಇದ್ರದ್ದು ಮಾಡೋದು ಸಿಗುತ್ತೆ, ಅಚ್ಚು ಥರ ಸಿಗುತ್ತೆ.
ಸ್ಪೆಷಲ್ ಏನಿಲ್ಲ, ವೈಕುಂಠ ಏಕಾದಶಿ ಇವತ್ತು.
ಸೊ ಅದನ್ನು ಕೂಡ ಆರ್ಡ್ರ್ ಮಾಡಿಕೊಂಡು ಮಾಡ್ಬೋದು. ಆ್ಯಂಡ್ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ಏನಾದರೂ ತುಂಬ ತೆಳುವಾಗೋಯ್ತು ಅಂದರೆ ಇನ್ನೂ ಒಂದು ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ಕೊಂಡ್ರೆ ಅದು ಗಟ್ಟಿ ಬಂದೇ ಬರುತ್ತೆ.
ಅನ್ನರಸ
ನೀಟಾಗಿ ನೋಡ್ಕೊಂಡು ಒಂದು ಹದಕ್ಕೆ ಕಲಿಸ್ಕೊಂಡು ಮಾಡ್ಕೋಬೇಕಾಗುತ್ತೆ ನೀವು.
ಅಷ್ಟೇ. ಇವತ್ತು ವೈಕುಂಠ ಏಕಾದಶಿ. ಹ್ಞೂ.
ಪಾಂಡುರಂಗ ಸ್ವಾಮಿ ದೇವಸ್ಥಾನದಾಗ ಇವತ್ತು
ಹ್ಞೂ, ಪಾಂಡುರಂಗ ಸ್ವಾಮಿ ದೇವಸ್ಥಾನದಾಗ ಇವತ್ತು ಸ್ಪೆಷಲ್ ಅಲ್ಲ. ಇಲ್ಲ ದಿನ.
ದೀಪನ 2 ಹಚ್ಬೋದು, ಇಲ್ಲಾಂದರೆ 5, ಇಲ್ಲ 11, ಆ ಥರ 9, ಆ ಥರ ನೀವು ಕೌಂಟ್ ಮಾಡ್ಕೊಂಡು ಹಚ್ಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಸೊ ನಾನು ಅಂದಾಜು ಮೇಲೆ ಮಾಡ್ತಾಯಿದ್ದೀನಿ ಎಷ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು.
ಹಂಗೆ.
ಇಲ್ಲ 6 ಹಚ್ಬೋದು, ಲಕ್ಷ್ಮಿಗೆ 6 ಹಚ್ಚಿದ್ರೆ ತುಂಬ ಒಳ್ಳೆಯದು.
ಹ್ಞೂ.
ಸೊ 6 ಕೂಡ ಹಚ್ಬೋದು.
ಅನಿತಾ ಬರೀ ಫೋನ್, ಅನಿತಾ
ಹಾಂ ಹಾಂ ಹಾಂ.
ನಂದು ಒಂದು 9 ಆಗುತ್ತೆ ಅಂತ ಅಂದ್ಕೊಂಡು ಹಚ್ತಾ ಇದ್ದೀನಿ, ಮಾಡ್ತಾಯಿದ್ದೀನಿ.
ಬರೀ ಫೋನ್.
ಹೌದೇನು?
ಆ್ಯಂಡ್ ಅಲ್ಲಿ ನೋಡಿ ಫೈನಲಿ ಕಂಪ್ಲೀಟ್ ಆಗಿದೆ.
ಎಲೆ ಮ್ಯಾಗಿನ ಕಾಯಿ.
ಈಗ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಬತ್ತಿ ಇಟ್ಟು, ತುಪ್ಪ ಕೂಡ ಯೂಸ್ ಮಾಡ್ಬೋದು. ತುಪ್ಪ ಹಾಕದೇ ಇರೋರು ಈಗ ಥಂಡಿಗಾಲದಲ್ಲಿ ತುಪ್ಪ ನೀಟಾಗಿ ಉರಿಯಲ್ಲ, ಸೊ ಹಾಗಾಗಿ ನೀವು ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ನಂದು ಇಷ್ಟ ಆಗಿದೆ, ಇನ್ನೊಂದು 2 ಆಗ್ಬೋದು. ಸೊ ಒಂದು 9 ಆಗಿದೆ ನಮ್ಮ ಮನೆಯಲ್ಲೂ ಕೂಡ. ತುಂಬ ಚೆನ್ನಾಗಿ ಕೂಡ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಶನಿವಾರ ಮಾಡೋರಂತೂ ಇದನ್ನು ಹಚ್ಚಲೇಬೇಕಾಗುತ್ತೆ, ತುಂಬ ಒಳ್ಳೆಯದು ಇದು.
ಒಂಚೂರು ಚಿಕ್ಕದಾಗೈತಲ್ಲ. ಸಾಕು, ಆಫ್ ಮಾಡು.
ಬತ್ತಿ ಒಂದು ಸಿಂಗಲ್ ಸಿಂಗಲ್ ಹಾಕೋ ಆಗಿಲ್ವಲ್ಲ, ಸೊ 2 ಹಾಕಬೇಕು. ಸೊ ಸಿಂಗಲ್ ಬತ್ತಿಯಲ್ಲೇ ನೀವು ಅರ್ಧ ಮಡಚಿ ಕೂಡ ಹಾಕ್ಬೋದು, ಇಲ್ಲ ಅಂದರೆ ಡಬಲ್ ಬತ್ತಿ ಹಾಕ್ತೀವಿ ಅಂದ್ರೂ ಹಾಕ್ಬೋದು. Because ಅಷ್ಟು ಅಗಲ ಇರಲ್ಲ, ಹಾಗಾಗಿ ಒಂದರಲ್ಲಿ 2 ಮಾಡಿ ಕೂಡ ಹಾಕ್ಬೋದು. ಇದು ತುಂಬ ದಪ್ಪ ಇದೆ ಬತ್ತಿ, ಹಾಗಾಗಿ
ಚಿಕ್ಕದಾಗಿ ಮಾಡಕ್ಕೆ ಅಷ್ಟು ಚಿಕ್ಕ.
ಈಗ ಬತ್ತಿ ಹಾಕ್ತಾ ಇದೀವಿ.
ಒಂದರಲ್ಲಿ 2 ಮಾಡಿ ಹಾಕಿದ್ದೀನಿ. ಆ್ಯಂಡ್ ಅರಿಶಿನ ಕುಂಕುಮ ನೋಡಿ ನೀವು ಈ ಥರನೂ ಇಟ್ಕೋಬೋದು, ಆರ್ ಶಿವಂಗೆ ಇಡ್ತಾರಲ್ಲ ಆ ಥರ ಕೂಡ ಇಟ್ಕೋಬೋದು.
ತುಪ್ಪದ ಬತ್ತಿನೂ ಕೂಡ ಹಚ್ಬೋದು. ನಾವು ನಾರ್ಮಲ್ ಬತ್ತಿಯಲ್ಲಿ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ಆ್ಯಂಡ್ ಎಣ್ಣೆ ಬತ್ತಿ ಎಲ್ಲ ಹಾಕಿದಾದ್ಮೇಲೆ ಎಣ್ಣೆ ಹಾಕಿ ಈಗ ಏನಿದ್ರು ದೀಪ ಹಚ್ಚೋ ಕಾರ್ಯಕ್ರಮ ಅಷ್ಟೇ. ಆ್ಯಂಡ್ ಗಗನ, ಅಂಜು ಅಕ್ಕ, ಅನಿತಕ್ಕ ಎಲ್ಲ ರೆಡಿ ಆಗಿದ್ದಾರೆ.
ತರದು ಬರ್ತಡೇ ದಿವಸ ಬೈಸ್ಕೊಂಬೇಡ.
ಸೊ ಈಗ ಏನಿದ್ರು ದೀಪ ಹಚ್ಕೊಟ್ಟು ಅವ್ರಿಗೆ ಪೂಜೆ ಶುರು ಮಾಡೋ ಟೈಮ್ ಬಂತು.
ನೀನು ತಲೆ ಕಟ್ಕೊ ಫಸ್ಟು.
ಟೈಮ್ ಬೇರೆ ಆಗೋಗಿತ್ತು ಇದನ್ನೆಲ್ಲ ಇಷ್ಟೊಂದು ಮಾಡೋಷ್ಟರಲ್ಲಿ.
ಐರನ್ ಮಾಡ್ಕೊಟ್ನಮ್ಮ.
ಮತ್ತೆ
ನನ್ನ ಕೈ ಕೊಡ್ರಿ, ಆ ಕಾಸು ನನ್ನ ಕೈ ಕೊಡ್ರಿ ಹೇಳ್ತೀನಿ.
<laughs> ಇನ್ನೂ ಅಂಜು ರೆಡಿನೇ ಆಗಿ ಬಂದಿಲ್ಲ. ಫಸ್ಟ್ ಅವಳು ಮಾಡ್ಬೇಕಾಗಿರೋದು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇನ್ನೂ ರೆಡಿ ಆಗ್ತಾನೆ ಅವಳೆ ಬೆಳಿಗ್ಗೆ.
ಹೋಗಿ ತೋರಿಸ್ಲಾ?
ಬೇಡ ಬೇಡ <laughs> ಅಂಜು ತೋರಿಸ್ಲಾ ನೀನು ಅಂತ ಅವಳೆ.
ಏನಂತ?
ಲೇ ಎಡಿಟ್ ಮಾಡ್ಕೊಂಡು ಕುತ್ಕೊಳ್ಳ ನಾನು, ಇಲ್ಲ ಹಂಗೆ ಆಗ್ಲಾ? ಎಷ್ಟು ಹೇಳ್ಕೊಡ್ತೀನೋ ನಾನು ವಿಡಿಯೋ ಮಾಡೋದಕ್ಕೆ.
ಸಾಕು, ಉದ್ದುದ ಮಾಡಿ ಇವಾಗ. ಅವಳು ಗಗನ ಏನೇನು ಮಾಡ್ತಾಳೆಲ್ಲ ಹಿಡ್ಕೊಂಬೋಗು.
ನಾನೆಲ್ಲ ಮಾಡಿದ್ದೀನಿ, ಆಯ್ತಮ್ಮ.
ಹಚ್ಬಿಟ್ಟ?
ಹ್ಞೂ, ಬಾಗಿ ದೀಪ ಹಚ್ಚಿರೋದು ಅಷ್ಟೇ. ನೀನು ಇಲ್ಲಿ ಹಚ್ಚು ಇನ್ನಲ್ಲ.
ಹಚ್ಚು ಹಂಗೆ.
ಇಲ್ಲ, ಅಂಟ್ಕೊಂಡ್ವಲ್ಲ.
ಅಲ್ಲ, ಇಲ್ಲಿ ಇಲ್ಲಿ ಮನೆಗ ಆಗ್ಲಾಗ್ಲೇ ಇಟ್ಕೊಳಮ್ಮ ಅವಳ. ಸ್ವಾಮಿ. ರೆಡಿ ಆಗ್ತಾನೆ ಅವಳು. ಅಂಜು ಗಗನ ಪೂಜೆ ಮಾಡ್ತಾ ಇದ್ದಾಳೆ. ಫೈನಲಿ ನಮ್ಮನೇಲಿ ಪೂಜೆ ಆಯಿತು.
ಹಾಂ, ಉದ್ದುದ್ದ ಇಡಬೇಕಾ?
ಹಿಡ್ದಿಲ್ಲ ಇನ್ನು.
ಈಗ.
ಹ್ಞೂ, ಇಡು ಇವಾಗ.
ಹ್ಞೂ, ಹಿಡಿತಾ ಇದ್ದೀನಿ. ಆಮೇಲೆ
ಇದನ್ನ ಅಲ್ಲಿಡು, ತುಳಸಿ ಅಂತ.
ಉದ್ದುದ್ದ ಇಟ್ಟಿಲ್ಲ.
ಇದನ್ನು ಹಿಡ್ದಿದ್ದೀನಿ, ಇದನ್ನು ಹಿಡ್ದಿದ್ದೀನಿ. ಕಟ್ ಮಾಡ್ಕೊ.
ಆಫ್ ಮಾಡು, ಆಫ್ ಮಾಡು.
ಫೋಟೋ ಹಿಡಿತೀನಿ.
6, 3, 9 ಅಲ್ಲ, 12 9.
ಹ್ಞೂ. ಈ ಕಡೆ ನೋಡು.
ಇನ್ನು ಇದು ಆರತಿ ಮಾಡು.
ಅದು ಸಾಯಂಕಾಲ.
ಅದಲ್ಲಕ್ಕ, ಕರ್ಪೂರದ್ದು ಮಂಗಳಾರತಿ ಮಾಡು.
ಸಾಯಂಕಾಲ ಮಾಡ್ರಿ, ಆರತಿ ಮಾಡಿಬಿಟ್ಟು ಇದು.
Birthday to you. ಹಾಂ, ಚಪ್ಪಾಳೆ ಹೊಡಿಯೇ ಬೇಡಮ್ಮ. ಅನಿತನ ಬರ್ತ್ಡೇ ಕೇಕ್, ಡೋನಟ್. ಮನೇಲಿರೋ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದರು. ಸೊ ಅದಾದಮೇಲೆ ಮನೆಯಲ್ಲಿ ಸಂಜೆ ಆಯ್ತಲ್ವ, ಸೊ ಧೂಪ ಹಾಕಿ ಸ್ವಲ್ಪ ಬಾಗಿಲಿಗೆಲ್ಲ ದೀಪ ಹಚ್ಚಿ ಆ್ಯಂಡ್ ಇವತ್ತು ಬೆಳಗ್ಗೆ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿದ್ವಲ್ಲ, ಸೊ ಹಾಗೆ ಆರತಿ ಕೂಡ ಮಾಡೋಣ ಅಂತ ಹೇಳಿಬಿಟ್ಟು ಕಿಸಿರು ನೀರು ಅಂದರೆ ಕೆಂಪು ನೀರೆಲ್ಲ ಮಾಡಿ ಅದಕ್ಕೆ ತುಪ್ಪ ದೀಪ ಹಚ್ಚಿ ಮತ್ತೆ ಎಲ್ಲ ದೀಪಗಳನ್ನ ಹಚ್ಚಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಿದ್ದು. ಆ್ಯಂಡ್ ಫುಲ್ ನೈಟ್ ಹೊರ್ತು ಅದಾದಮೇಲೆ ಅನಿತಕ್ಕನ birthday celebration.
Birthday celebration.
Birthday celebration.
ಆಡಾಡೋ.
ಶನ್ ಶನ್ ಶನ್.
ಅಷ್ಟೇ ಅಷ್ಟೇ ಬರೋದು.
Happy birthday ನಮ್ಮ ಅನಿತಮ್ಮನ್ ಬರ್ತಡೇ.
ಇರು, ಹಂಗೆ ಹೇಳು, ಹಂಗೆ ಹಾಕ್ತೀನಿ ಸ್ನಾಪು.
ಹ್ಯಾಪಿ ಬರ್ತಡೇ ನಮ್ಮ ಅನಿತಮ್ಮನ್ ಬರ್ತಡೇ.
ಇನ್ನೊಂದ್ಸಲ ಹೇಳಲ್ಲ, ಫಸ್ಟಿಂದ ಹೇಳು.
ಹೇಳು ಮತ್ತೆ.
Don't worry baby ಅನಿತಮ್ಮ, ನಿನ್ ವಯಸ್ಸು ಇನ್ನೂ ಕಮ್ಮಿ ಇಲ್ಲಮ್ಮ. ಇಲ್ಲೇ ಬಿಟ್ಟಿದ್ಯಾ? ಉಫ್ಫನ್ನು.
ಇರು ಇರು.
ಕತ್ರಿ ಕೊಡು ಚಂದ, ಅಲ್ಲೆಲ್ಲ ಇರ್ಬೇಕು.
ಹಾ, ವಿಶ್ ಮಾಡಿ.
Happy birthday
Day to you. Happy birthday to you. Happy birthday to dear Anita. Happy birthday to you. Prize gift ನೋಡೋಣ. ಇವಳ
ಕೊಳ್ಳೇನು?
ಕಣ್ಮುಚ್ಕೋ ಅನಿತಾ ನೀನು. ರೋಯಿ, ಅನಿತಾ, ಅನಿ ಮುಂದೆ ಕಣ್ಮುಚ್ಕೋ. ತಗೊಂಬರ್ರೆ.
ಕೊಡು, ನನ್ನ ಮಕ್ಳು ಕೊಡ್ತಾರೆ.
ಯೋಗಮ್ಮ.
ಕೊಡು, ಅಮ್ಮಂಗೆ ಕೊಡು.
Wish you happy happy birthday.
Thank you.
Open ಮಾಡು,
ಓಪನ್ ಮಾಡಿ, ಇಲ್ಲೇ ತೋರಿಸಿ ಎಲ್ಲರಿಗೂ.
ಸಿಸರ್ ಇಲ್ಲ ಐತೆ ನೋಡಿ. ನಾನು ಕೊಡ್ತಿರೋದು.
ಅದೇ.
ಸಿಸರ್ ಇಲ್ಲ
ಅಂಜಲ್ಲಿ.
ಏನ್ ಮಗು?
Thank you.
ಕೈ.
ಕೈಯಾಗ ನಾನು ಮಾಡೋದು. ಇದು ನಮ್ಮ ಮೂರು ಮಕ್ಕಳ ಕೈಯಿಂದ.
ಹಾ, ಅದಂತೂ ಸತ್ಯ.
ಸೀರೆನಾ? ಸೀರೆ ತಂದ್ರ?
ಹ್ಞೂ.
Thank you.
ಎಲ್ಲಿ?
Thanks Vidya.
ಇವಳು ಇರೋ ಬರ ಕೇಕ್ ಎಲ್ಲ ಫುಲ್ ಭೋಜನ ಮಾಡ್ತಾವಳೆ. ನಾಳೆ ಟ್ರಿಪ್ ಹೋಗ್ಬೇಕು ಅನ್ನೋದು ಭಯ ಭಕ್ತಿ ಇಟ್ಕಾರ ಅಷ್ಟಾದ್ರೂ ಸ್ವಲ್ಪ. ತಿನ್ಸಿ ತಿನ್ಸ್ರಿ. ಬುದ್ಧನ್ ಅಲ್ಲ, ಬುದ್ಧನ್ ಕೊಟ್ಟವಳ ಅವಳು, ಬುದ್ಧನಿ ಇವಳೇ ಆಗೋಗ್ಬಿಡ್ಲಿ, ತಿನ್ಸ್ರಿ. ಗುರುಗಳೇ.
ಓಪನ್ ಮಾಡ್ಬಿಟ್ಟು ಏನು?
ಬ್ಯಾಡ, ಸಾಕು. ಸೀರೆ ಕೊಡ್ಸಿದ್ದಾಳೆ ಮಗಳು, ಅದು ಕೊಡಲೆ.
ಇದು ಅಂಜು ಅಕ್ಕ, ಅಂಜು.
Same junior Anita. ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಮನೆಯ ವೈಕುಂಠ ಏಕಾದಶಿ ಪೂಜೆ. ಹಾಗೆ ಅನಿತಕ್ಕನ ಬರ್ತ್ಡೇ ಸೆಲೆಬ್ರೇಷನ್ಸ್ ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡಿದ್ದೆ, ಅದನ್ನೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಸೊ that ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹಾಗೆ ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ, ನಿಮಗೂ ಕೂಡ ಫುಲ್ ವೀಡಿಯೋಸ್ನ ನೋಡಿದ್ರೆ ಮಾತ್ರ ಅರ್ಥ ಆಗೋದು. So thank you for watching this vlog. Lots of love. Thank you.
ಅಲ್ಲ.